ಈ ವಿಡಿಯೋ ಕೇವಲ ಕಾಲ್ಪನಿಕ ಮತ್ತು ಮನೋರಂಜನೆಗಾಗಿ, ಯಾರು ಸೀರಿಯಸ್ ಆಗಿ ತಗೊಳ್ಬೇಡಿ, because seriousness is injurious to health.
Clock tower, ship yard, ಇಡೀ ಬರ್ಮುಡಾ ಮ್ಯಾಪಿನ ಓಟೆಲ್ಲ
ನಮ್ಮ ಪಕ್ಷಕ್ಕೆ ಬೀಳುತ್ತೆ.
ಕೋಟಾ 2 ಅಲ್ಲಿ ಯಾರು ನಿಂತಿದ್ದಾರೆ?
ಎಷ್ಟು ಜನ ಇಳಿತಾರಲ್ಲಿ? ಅಮ್ಮಮ್ಮ ಅಂದರೆ ಒಂದು ಸ್ಕ್ವಾಡು, ಅವನು ಕೂಡ ಆಟೋ ಮ್ಯಾಚ್ ಆನ್ ಮಾಡೋದು ಮರ್ತೋಗಿ ಮಿಸ್ ಆಗಿ ಸೋಲೋ ವರ್ಸಸ್ ಸ್ಕ್ವಾಡ್ ಬಂದಿರ್ತಾನೆ.
ಅಲ್ಲಿ ಗೆದ್ದು ಏನು ಪ್ರಯೋಜನ ಇಲ್ಲ. ನೆಕ್ಸ್ಟ್ ಮ್ಯಾಪ್ ಓಟೆಲ್ಲ ಯಾರಿಗೆ ಸಿಗುತ್ತೆ? ಅಲ್ಲಿಂದ ಯಾವ ಪಕ್ಷದವರು ಕ್ಯಾಂಪೇನೇ ಮಾಡಿಲ್ಲ.
ಹಾಗಾದ್ರೆ ನೆಕ್ಸ್ಟ್ ಇಯರ್ ಅಲ್ಲಿ ಮೊದಲು ನಮ್ಮ ಪಕ್ಷದಿಂದಾನೇ ಕ್ಯಾಂಪೇನ್ ಸ್ಟಾರ್ಟ್ ಆಗ್ಲಿ.
ಹಲೋ ನನ್ನ ದೇಶದ ಗೇಮರ್ಗಳೇ, ಹೇಗಿದ್ದೀರಾ? ಮೊದಲನೇ ಸಲ ನಾನು ನೆಕ್ಸ್ಟ್ ಏರ ಮ್ಯಾಪ್ಗೆ ಬಂದಿದ್ದೀನಿ. ಇಲ್ಲಿ ಕಡಿಮೆ ಅಂದ್ರು 20 ಸೀಟ್ ಗೆದ್ದೇ ಗೆಲ್ತೀವಿ. ಓಹೋ, ಇಷ್ಟೊಂದು ಪೊಲ್ಯೂಷನ್. ಚಿಂತೆ ಮಾಡಬೇಡಿ, ಈ ಸಲ ನಾನು ಸ್ವಚ್ಛ ನೆಕ್ಸ್ಟ್ ಏರಾ ಅನ್ನೋ ಸ್ಕೀಮ್ ತರ್ತೀನಿ. ಈ ಫ್ಲೈಟ್ ನ ಕೂಡ ಎಲೆಕ್ಟ್ರಿಕ್ ಫ್ಲೈಟ್ ಮಾಡ್ತೀವಿ. 2029ರಷ್ಟೊತ್ತಿಗೆ ನೆಕ್ಸ್ಟ್ ಏರ್ ಅಲ್ಲಿ ಒಂದ್ ಕಸ ಕಡ್ಡಿ ಕೂಡ ನಿಮಗ್ ಸಿಗಲ್ಲ. ಮತ್ತೆ ಗೇಮ್ ಕಡೆ ಬರೋದಾದ್ರೆ ಇಲ್ಲಿ ಕಣ್ಮುಂದೆನೆ 4 ಓಟ್ ಕಾಣಿಸ್ತಾ ಇದೆ. ಹಾಗಾದ್ರೆ ಜಿಪ್ ಅಲ್ಲಿ ನಮ್ ಪಕ್ಷನೇ ಗೆಲ್ಲೋದು. ಇದೇನಿದು ಐಟಮ್ನೆಲ್ಲ ಈ ತರ ನೆಲದ ಮೇಲೆ ಬಿಸಾಕಿದ್ದಾರೆ. ತಲೆ ಕೆಡಿಸ್ಕೋಬೇಡಿ, ಸ್ವಚ್ಛ ನೆಕ್ಸ್ಟ್ ಇಯರ್ ಸ್ಕೀಮ್ ಬಂದ್ಮೇಲೆ ನಿಮ್ಗೆ ಈ ತರ ದಾರಿಲಿ ಬೀದಿಲೆಲ್ಲ ಐಟಮ್ ಸಿಗಲ್ಲ. ಅದಕ್ಕೆ ಅಂತ ಒಂದೊಂದ್ ಅಂಗಡಿ ಓಪನ್ ಮಾಡಿಸ್ತೀನಿ. ಅಲ್ಲಿ ನೀವು UPI ಅಲ್ಲಿ ಪೇ ಮಾಡಿ ನೀವು ಬೇಕಾದ್ರೆ ತಗೊಳ್ಬಹುದು ವಿತ್ GST. ಈ ಸಲ ಮತ್ತೆ ನಮ್ ಸರ್ಕಾರ ಬಂದ್ರೆ ನೆಕ್ಸ್ಟ್ ಏರನ ಡಿಜಿಟಲ್ ನೆಕ್ಸ್ಟ್ ಏರ ಮಾಡ್ತೀವಿ. ಮೊದಲನೇ ವೋಟ್ ಸಿಕ್ತು, ಮತ್ತೆ ನಮ್ ಪಕ್ಷಕ್ಕೆ ಬಿತ್ತು. ಈ ಸೈಡ್ ಎರಡನೇ ವೋಟ್ ಸದ್ದು ಮಾಡ್ತಾ ಇದೆ. ಎಲೆಕ್ಷನ್ ಆಗ್ಲಿ ಗೇಮ್ ಆಗ್ಲಿ ಟ್ಯಾಕ್ಟಿಕ್ಸ್ ಅನ್ನೋರಿದ್ರೆ ನಮ್ಮನ್ ಯಾರು ಸೋಲ್ಸಕ್ಕಾಗಲ್ಲ. ಇಲ್ಲಿ ಮುಂದೆ ಇನ್ನೊಂದು ಓಟು, ಡೈರೆಕ್ಟ್ ಬಿಜೆಪಿ ಇಂದ ಕಾಂಗ್ರೆಸ್. ಇರ್ಲಿ ಇರ್ಲಿ, ಈ ವೋಟ್ ಕೂಡ ನಮ್ ಪಕ್ಷಕ್ಕೆ ಬೀಳುತ್ತೆ. ಮತ್ತೆ ಕಾಂಗ್ರೆಸ್ ಟು ಬಿಜೆಪಿ. ಆ ವೋಟ್ ಅಷ್ಟು ಈಸಿ ಆಗಿ ಸಿಗಲ್ಲ, ಅದಕ್ ನೋಟ್ ಬೇಕು. ಇಲ್ಲಿ ಎರಡು ವೋಟ್ ಕನ್ಫರ್ಮ್ ಆಯ್ತು, ಅಲ್ಲಿ ಅರ್ಧ ಬರ್ದಿಲ್ಲ. ವೋಟ್ ಚೋರ್ ರಾಹುಲ್. ಒಂದ್ ವೋಟ್ ಹೋಯ್ತು, ಆದ್ರೆ ಇಲ್ಲಿ ಇನ್ನೊಂದ್ ವೋಟ್ ನಮ್ಗೆ ಬೀಳುತ್ತೆ. ತಗೋ ನೋಟು, ಹಾಕು ವೋಟು. ಮತ್ತೆ ಈ ಸಲ ಎಲೆಕ್ಷನ್ ಅಲ್ಲಿ ನಮ್ದು ಬೂಯ ಆದ್ರೆ ಎಲ್ಲಾ ಕ್ಯಾರೆಕ್ಟರ್ ಸ್ಕಿಲ್ ತೆಗೆಸ್ಬಿಡ್ತೀನಿ. ಮತ್ತೆ ಅದನ್ನ ಸೋನಿಯಾ ಕ್ಯಾರೆಕ್ಟರ್ ಇಂದಾನೆ ಸ್ಟಾರ್ಟ್ ಮಾಡ್ತೀನಿ. ಅದೇನೋ ಗೊತ್ತಿಲ್ಲ, ಎಲೆಕ್ಷನ್ ಆಗ್ಲಿ ಗೇಮ್ ಆಗ್ಲಿ ನಮ್ಗೂ ಸೋನಿಯಾಗೂ ಆಗ್ಬಿಡಲ್ಲ. ಈ Prevention of Character Skill Act ಜೊತೆಗೆ ಪ್ರೋ ಇಂಡಿಯಾ ಸ್ಕೀಮ್ ಕೂಡ ಲಾಂಚ್ ಮಾಡ್ತೀವಿ. ಈ ಸ್ಕೀಮ್ ಅಲ್ಲಿ ಯಾರ್ಯಾರ ಗೇಮ್ ಪ್ಲೇ ಚೆನ್ನಾಗಿದ್ದು ಅವ್ರ ಹತ್ರ ಒಳ್ಳೆ ಡಿವೈಸ್ ಇಲ್ವೋ ಅವ್ರಿಗೆಲ್ಲ ಒಂದೊಂದು ಐಫೋನ್ 16 ಪ್ರೋ ಸೈನ್ಸ್ ಕೊಡ್ತೀವಿ. ಮತ್ತೆ ಯಾರ ಹತ್ರ ಒಳ್ಳೆ ಡಿವೈಸ್ ಇದ್ದು ಗೇಮ್ ಪ್ಲೇ ಚೆನ್ನಾಗಿಲ್ವೋ ನೀವು ಸತ್ತೋಗಿ.
ಮೋದಿಜಿ, ಹಿಂಗೆಲ್ಲ ಮಾಡು ರೋಡ್ ಸಿಗಲ್ಲ.
<laughs> ನನ್ನ ಮಾತಿನ ಅರ್ಥ ನೀವು ಕೂಡ ಸಾಯಿಸ್ತೀರಾ. ನಿಮ್ ಗೇಮ್ ಪ್ಲೇ ಇಂಪ್ರೂವ್ ಮಾಡಕ್ಕೆ ಕರ್ನಾಟಕ ನಂಬರ್ 1 ಪ್ಲೇಯರ್ ಡಿಡಿನ ಟ್ರೈನಿಂಗ್ ಕೊಡಕ್ ಕಳಿಸ್ತೀವಿ. ಕಣ್ ಮುಂದೆ ಮತ್ತೊಂದು ಓಟ್ ಕಾಣಿಸ್ತಾ ಇದೆ, ಇದೇನಾಯ್ತು, ನೆಟ್ವರ್ಕ್ ಸರಿ ಇಲ್ವಾ? ನಾನು ಕೂಡ ಒಬ್ಬ ಏರ್ಟೆಲ್ ಯೂಸರ್. ಏರ್ಟೆಲ್ ಯೂಸರ್ ಸಮಸ್ಯೆ ಏನಂತ ನನಗೂ ಗೊತ್ತು. ಇಲ್ಲಿ 4ನೇ ಓಟ್ ಸಿಕ್ತು. ಏರ್ಟೆಲ್ ಯೂಸರ್ಸ್ಗೋಸ್ಕರ ಕ್ಲಾಕ್ ಟವರ್ ತೆಗ್ಸಿ ಅಲ್ಲೊಂದು ಏರ್ಟೆಲ್ ಟವರ್ ಹಾಕ್ಸ್ತೀನಿ. ಇನ್ಮೇಲೆ ನಿಮ್ಗೆ ಯಾವತ್ತೂ ನೆಟ್ವರ್ಕ್ ಪ್ರಾಬ್ಲಮ್ ಬರಲ್ಲ. ಆದ್ರೆ ಅಲ್ಲಿವರೆಗೂ ನಿಮಗ್ ದಾರಿಲಿ ಹೋಗುವಾಗ ಯಾರಾದ್ರೂ ಏರ್ಟೆಲ್ ಯೂಸರ್ ಸಿಕ್ಕಿದ್ರೆ ದಯವಿಟ್ಟು ಅವ್ರಿಗೆ ಹಾಟ್ಸ್ಪಾಟ್ ಆನ್ ಮಾಡಿ. ಯಾಕಂದ್ರೆ ಆ ಬಡಪಾಯಿಗೆ ನಿಮ್ ಸಹಾಯ ತುಂಬಾನೇ ಅವಶ್ಯಕತೆ ಇದೆ. 5 ವೋಟ್ ಲೀಡಿಂಗ್ ಇಂದ ಜಿಪ್ ಲೈನ್ ಅಲ್ಲಿ ಗೆದ್ದಿದ್ದೀವಿ. ವಾ ಮೋದಿಜಿ ವಾ. ಮತ್ತೆ ಕೊನೆಯದಾಗಿ FREE FIRE ಅಲ್ಲಿ ಕೂಡ ರಾಮ ಮಂದಿರ ಕಟ್ಟಿಸ್ತೀವಿ. ಅದಕ್ಕೋಸ್ಕರ ಆದ್ರೂ ಈ ಸಲ ನಿಮ್ ವೋಟ್ ನಮ್ ಪಕ್ಷಕ್ಕೆ ಬೀಳ್ಲಿ. ಜೈ ಶ್ರೀರಾಮ್.
ಮಗ ಮಗ, ನಾನು ಅಂದ್ಕೊಂಡಿರ್ಲಿಲ್ಲ ನಾನು FREE FIRE ಆಡ್ತೀನಿ ಅಂತ. ಬಂದೆ, ಒಂದ್ ಎರಡು ಮ್ಯಾಚ್ ಆಡ್ದೆ, ವಿಡಿಯೋ ಹಾಕ್ದೆ, ಬೆಳಗ್ಗೆ ನೋಡ್ತೀನಿ 200K subscribers, ನಾನೊಬ್ಬ ಯೂಟ್ಯೂಬರ್. ನಾನು ಜನ ಏನ್ ಹೇಳ್ತಾರೆ ಅಂತ ಕೇಳಿಲ್ಲ, ನನ್ಗೆ ಅನ್ಸಿದ್ ಮಾಡ್ದೆ. ನೋಡು ಇವತ್ತು ಈ ಗೇಮಲ್ಲಿ ಹೆಂಗ್ ಬೂಯ ಮಾಡ್ತೀನಿ ಅಂತ. ಎನಿಮಿ ಸಿಕ್ಲಿ ಸೆಕೆಂಡ್ ಸೆಕೆಂಡ್ ಅಲ್ಲಿ ಹೆಡ್ ಶಾಟ್ ಹೊಡೆದು ಎತ್ಬಿಡ್ತೀನಿ. ಆಡ್ಬೇಕು ಬ್ರದರ್, ಗೇಮ್ ಆಡ್ಬೇಕು ಬ್ರದರ್. ಗ್ರ್ಯಾಂಡ್ ಮಾಸ್ಟರ್ ಹೋಗೋರ್ಗು ನಿಲ್ಸ್ಬಾರ್ದು. ರಾತ್ರಿ 12 ಗಂಟೆವರೆಗೂ ಆಡ್ತೀವೋ, 2 ಗಂಟೆವರೆಗೂ ಆಡ್ತೀವೋ, ಚಾರ್ಜಿಂಗ್ ಖಾಲಿ ಆಯ್ತು ಅಂತ ಅಪ್ಪ ಫೋನ್ ಇಲ್ಲ ಅಮ್ಮ ಫೋನ್ ಎತ್ಕೊಂಡು ಆಡ್ತೀವೋ, ಆಡ್ಬೇಕು. ಆದ್ರೆ ಗೇಮ್ ನಿಲ್ಸ್ಬಾರ್ದು. 4 ಗಂಟೆ ಆಗೋಯ್ತು, ಇನ್ 2 ಅವರ್ ಪೇಪರ್ ಬರುತ್ತೆ. ಆ ಪೇಪರ್ ಹಾಕೋಕ್ ಬಂದವನು ತಾನು ಫೋನ್ ಇಸ್ಕೊಂಡು ಒಂದ್ ಮ್ಯಾಚ್ ಆಡಿ ಗ್ರ್ಯಾಂಡ್ ಮಾಸ್ಟರ್ ಹೋಗ್ಬೇಕು ಬ್ರದರ್. ನೋಡು ಮಗ, ಇಷ್ಟೇ ಜೀವನ. ಆಟೋ ಹತ್ಕೊಂಡು ಹೋಗ್ತಾ ಇರೋ ಟಾಟಾ ಅನ್ನೋರ್ ಬಿಟ್ಟು ಕಾಟ ಕೊಡ್ತಾರೆ. ಎಲೆಕ್ಷನ್ ಅಲ್ಲಿ ನಿಂತಿದೀವಿ ಅಂದ್ರೆ ಮೊದಲನೇ ಗೋಡಿ ಆಗಿಲ್ಲ ಅಂದ್ರೆ ಹೆಂಗೆ? ಕಣ್ಣು ಮುಂದೆ ಮೋಟ್ ಕಾಯಿನ್ ಸಿಕ್ಕ ತಕ್ಷಣ ಎತ್ತಿ ಜೋಬ್ ಹಾಕೊಡೋದೆ. ಈ ಗೇಮಲ್ಲಿ ಯಾರಾದ್ರೂ ನಿಂಗ್ ಹೊಡೆದ್ರೆ ತಲೆ ಕೆಡಿಸ್ಕೋಬೇಡ ಮಗ. ನೀನು ತಲೆ ಕೆಡಿಸ್ಕೋಬಾರ್ದು, ಅವನು ತಲೆ ಕೆಡಿಸ್ಕೋಬಾರ್ದು. ಆದ್ರೆ ಅವನು ತಲೆ ಕೆಡಿಸ್ಕೊಡೋ ತಲೆನೇ ಇರಬಾರ್ದು. ಹೆಡ್ ಶಾಟ್ ಹೊಡೆದು ತಲೆನೇ ಎತ್ಬಿಡ್ಬೇಕು ಮಗ. ನೋಡು, ಅವ್ನು ಯಾರೋ ದೂರದಿಂದ ಹೊಡಿತಾವನೆ, ಅವ್ನು ಅಷ್ಟು ದೂರದಿಂದ ಏನ್ ಮಾಡ್ತಾನೆ ಅಂತ ನಾನು ಸುಮ್ಮನೆ ಇದ್ದೀರ, ಇವಾಗ ನಾನು ಹೊಡೆದೇ ಬರೋನು. ಜೀವನದಲ್ಲಿ ಯಾರನ್ನು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು ಮಗ. ಬ್ಲೂ ಅಲ್ಲಿ ಪ್ಯಾಕ್ ಮಾಡ್ಕೊಂಡ ಹೊರಗಿಂದ ನೀನ್ ವಾಲ್ ಹೊಡೆದ್ರೆ ನೀನ್ ಎನಿಮಿ ಹೊಡಿತೀಯ, ಹೊರಗಡೆಯಿಂದ ವಾಲ್ ಹೊಡೆದ್ರೆ ಎನಿಮಿ ನೀನ್ ಹೊಡಿತಾರೆ. आपको अंदर से लगना चाहिए कि बूया करना है. ಹೊರಗಿಂದ ಬರ್ಬೇಕು ಮಗ, ನೀನ್ ಮ್ಯಾಚ್ ಗೆಲ್ಬೇಕು ಅಂತ. ನೋಡು, ಇಷ್ಟೊತ್ತು ನನ್ಗೆ ಎನಿಮೀಸ್ ಹೊಡಿತಾ ಇದ್ರ ಇವಾಗ ಒಂದ್ ಸದ್ದಿಲ್ಲ. ನನ್ ನೋಡು ಬಂತು ಮಗ, ನಾನ್ ಗೆಲ್ಲೇಬೇಕು ಅಂತ.
ನೋಡಿ ಇಲ್ಲಿ ಕಣ್ ಮುಂದೆ ಇನ್ನೊಂದು ಓಟು ಹೆಂಗ್ ತಗೊಂತೀನಿ ಅಂತ. ನೋಡು ಮಗ, ನಾನ್ ಸುಮ್ಮನೆ ಬಂದ್ ನಿಂತ್ಕೊಂಡೆ, ಆಗ್ಲೇ ನಾನು 3 ಓಟ್ ಸಿಕ್ಬಿಡ್ತು. ಒಂದ್ಸಲ ಸಮುದ್ರದಲ್ಲಿ ಒಂದು ಮೀನು ಅದ್ರ ಅಮ್ಮನ್ ಕೇಳ್ದಂತೆ, ಮಮ್ಮಿ ಫಿಶ್ ಮಮ್ಮಿ ಫಿಶ್, ಯಾಕೆ ನನ್ ಟೀಮ್ಮೇಟ್ ಯಾವಾಗ್ಲೂ ನನ್ ಕಿಲ್ ಎತ್ಕೊಳ್ತಾನೆ ಅಂತ. ಅದಕ್ಕ ಆ ಮಮ್ಮಿ ಫಿಶ್ ಏನ್ ಹೇಳ್ತು ಗೊತ್ತಾ? ನಿನ್ ಟೀಮ್ಮೇಟ್ ಸೆಲ್ಫಿಶ್ ಅಂತಂತೆ. ನೋಡು ಮಗ, ಇಷ್ಟೇ ಜೀವನ. ಬೇರೆಯವರೆಲ್ಲ ನೋಟ್ ಹಾಕಿ ಓಟ್ ಹಾಕ್ಸ್ಕೋತಾರೆ, ನಾನ್ ತಲೆಗೆ ಹಾಕಿ ಓಟ್ ಹಾಕ್ಸ್ಕೋತೀನಿ. ಜೈ ಹಿಂದ್.
ರಾಹುಲ, ಇಲ್ಲಿ ಬಂದು ಅಲ್ಲಾಡ್ಸಪ್ಪ. ರಾಹುಲ, ಇಲ್ಲಿ ಬಂದು ಅಲ್ಲಾಡ್ಸಪ್ಪ.
हेलो, कैसे हो आप?
ಅವ್ರು ಕೇಳ್ತಾವ್ರೆ ಏನ್ ಈ ಸಲ ಕಪ್ ನಮ್ದೇನಾ ಅಂತ.
मुझे FREE FIRE खेलना बहुत अच्छा लगता था पहले। ये सामने दो बंदे और दोनों को मैं ले लिया। अरे पप्पू के सामने कोई बोल सकता है क्या?
ಅವ್ರು ಹೇಳ್ತಾವ್ರೆ ನಾನು ಕೂಡ ಅಪ್ಪು ಅಭಿಮಾನಿ ಅಂತ. ಅಪ್ಪು ಅವ್ರ ಎಲ್ಲ ಫಿಲಮ್ ಫ್ರೀ ಆಗಿ ನೋಡಿದೀನಿ, ಎಲ್ಲ ಫಿಲಮ್ ಫೈರ್ ಫೈರ್ ಇದ್ದಂಗಿತ್ತು ಅಂತ.
मैंने बरमूडा में खेला, उधर पुराना पीक नहीं है। चलो इसको हेड शॉट पड़ गया और वो भाग गया। इस बार इलेक्शन में हमारा बूया हुआ तो हम पुराना पीक वापस लाएंगे।
ಅವ್ರ ಟ್ರಾನ್ಸ್ಲೇಟರ್ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದಾನೆ. ಅಲ್ಲಿವರೆಗೂ ನಾನೇ ಕಾಮೆಂಟ್ರಿ ಕೊಡ್ತೀನಿ. ಇಲ್ಲೇ ಇದ್ದಾನೆ ಎನಿಮಿ. ಓಪಿ ಹೆಡ್ ಶಾಟ್ ನಾಕ್ ಆಗಿದ್ದಾನೆ. ಕಿಲ್ ಎತ್ ಬಿಡೋಣ. 11 ಕಿಲ್ಸ್ ಆಯ್ತು. ಇಲ್ಲಿ ಮುಂದೆ ಇನ್ನ ಬೇಜಾನ್ ಜನ ಎನಿಮಿಸ್ ಇದ್ದಾರೆ. ಇಲ್ಲೇ ಒಬ್ನಿದಾನೆ. ಓಪಿ ಹೆಡ್ ಶಾಟ್ ಸೈಕ್ ಆಗ್ಬಿತ್ತು head shot in AK-47. ತಗೋ ಒಂದ್ ಟಿಕೆಟ್ ಫಾರ್ ಹೆವೆನ್. ಇವನ್ಗೂ ಒಂದ್ ಹೆಡ್ ಶಾಟ್ ಬಿತ್ತು. ಮುಂದೆ ಇನ್ನೊಬ್ಬ ಎನಿಮಿ ಇದ್ದಾನೆ. ಓಪಿ 173 ಹೆಡ್ ಶಾಟ್ ಬಿತ್ತು. ಬೇಜಾನ್ ಡ್ಯಾಮೇಜ್ ಆಗಿದೆ. ಅವ್ನು ಹೀಲಾಗುವ ಅಷ್ಟೊತ್ತಿಗೆ ಅವನ ಮೇಲೆ ರಶ್ ಮಾಡೋಣ. ಈ ಎನಿಮಿ ಹೊಡಿಯಕ್ ಬಂದ, ತಪ್ಪು ಮಾಡ್ಬಿಟ್ಟೆ ದುರ್ಯೋಧನ. ಚಿಂದಿ ಹೆಡ್ ಶಾಟ್, 3 ರೆಡ್ ನಂಬರ್ಸ್ ಬಿತ್ತು. ಆರಾಮಾಗಿ ಹೀಲಾಗೋದ್ ಬಿಟ್ಟು ಹೊಡಿಯಕ್ ಬಂದು ತಪ್ಪು ಮಾಡ್ದ. ಮತ್ತೆ ಈ ದಬರ್ದಿಲ್ಲ ಕಡೆ ಹೋಗೋಣ. 122 ಒಂದ್ ಹೆಡ್ ಶಾಟ್ ಬಿತ್ತು. ಮತ್ತೆ ಬಾಡಿಗೆ ಒಂದ್ ಹೆಡ್ ಬಿದ್ದಿದೆ. ಇಲ್ಲೇ ಹೋಗ್ತಾ ಇದ್ದಾನೆ. ಮತ್ತೆ ಶೀಲ್ಡ್ ಬಂದಿದೆ, ಅಷ್ಟೇ ನಾಕ್ ಆಗ್ತಾನೆ. ಆ ಕಿಲ್ಲು ಎತ್ಬಿಡೋಣ. 14 ಕಿಲ್ಸ್ ಆಗುತ್ತೆ. ಇನ್ನು 20 ಅಲೈವ್ ಇದ್ದಾರೆ. ಮತ್ತೆ ಬ್ಯಾಕ್ ಟು the translator.
मैं बोल रहा था इस बार इलेक्शन में हमारा बूया हुआ तो पुराना पीक वापस लाएंगे।
ಅವ್ರು ಹೇಳ್ತಾ ಇದ್ದಾರೆ ಪೀಕಲ್ಲಿ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಮೀನ್ ಹಿಡಿಯಕ್ ಹೋಗಿದ್ರಂತೆ. ಅಲ್ಲಿ ಮೀನ್ ತಿಂದಾಗ ಅಷ್ಟೊಂದ್ ಟೇಸ್ಟ್ ಸಿಕ್ಕಿಲ್ಲಂತೆ. ಅದಕ್ಕೆ ಈ ಸಲ ಎಲೆಕ್ಷನ್ ಅಲ್ಲಿ ಗೆದ್ರೆ ಮೀನ್ ಬದಲು ಜನಗಳ ಪ್ರಾಣ ತಿಂತಾರೆ.
BJP under cover agent, ನಿನ್ ಬದಲು ನಾನು ಗೂಗಲ್ ಟ್ರಾನ್ಸ್ಲೇಟರ್ ಯೂಸ್ ಮಾಡಿದ್ರೆ ಇಷ್ಟೊತ್ತಿಗೆ ಎರಡು ಎರಡು ಎಲೆಕ್ಷನ್ ಆದ್ರೂ ಗೆಲ್ತಾ ಇದ್ದೆ.
ನಾನು ಕ್ಲಾಸಿಗೆ ಮಾಸಿಗೆ ಬಾಸ್.
ಅಬ್ಬಬ್ಬಬ್ಬ, ಬರ್ತಾ ಇದ್ದಂಗೆ ಲಾಟ್ರಿ ನೋಡ್ರಿ. ಬಂದ ತಕ್ಷಣ ಓಟು. ನನಗೆ ಈ ಮಾನ್ಯ ಮುಖ್ಯಮಂತ್ರಿಗಳಿಗೆಲ್ಲ ಈ ಫೋನ್ ಎಲ್ಲ ಆಪರೇಟ್ ಮಾಡಕ್ ಬರಲ್ಲ. ಆದ್ರೆ ಕಾಂಪಿಟೇಷನ್ ಅಂತ ಬಂದಾಗ ನೋಡಿ, ಈ ಗೇಮ್ ಎಲ್ಲ ಒಂಥರ ಎಲೆಕ್ಷನ್ ಇದ್ದಂಗೆ. ಏಯ್ ನಿಂತ್ಕೋಡ ಸೂರ್ಯ, ದೇವ್ರಿಂಗ್ ಒಳ್ಳೇದ್ ಮಾಡ್ದಾನ. ಅಲ್ಲೋಡು ಹೋಗೇ ಬಿಟ್ಟ. ಅವನು ಹೋದ್ರೋಗ್ಲಿ, ನೀವು ಬರ್ರಿ, ನಮ್ ಪಕ್ಷಕ್ಕೆ ಓಟ್ ಹಾಕ್ರಿ. ಈ ಸಲ ನಾವು ಗೆದ್ರೆ ಹೆಣ್ಮಕ್ಳಿಗೆಲ್ಲ ತಿಂಗ್ಳು ತಿಂಗ್ಳು 2000 ಡೈಮಂಡ್ ಅಕೌಂಟ್ ಬೀಳುತ್ತೆ. ಮತ್ತೆ ಎಲ್ಲಾರ್ಗು ಗನ್ ಸ್ಕಿನ್ ಫ್ರೀ, ಹಳೆ ಬಂಡಲ್ಸ್ ಎಲ್ಲ ಫ್ರೀ, ರ್ಯಾಂಕ್ ಮೈನಸ್ ಉಚಿತ, ಎಲ್ಲಾರು ಗ್ರ್ಯಾಂಡ್ ಮಾಸ್ಟರ್ ಖಚಿತ. ಅದಕ್ಕೆ ಈ ಸಲ ಎಲ್ಲಾರ ಓಟು ನಮ್ ಪಕ್ಷಕ್ಕೆ ಬೀಳ್ಬೇಕು. ಇಲ್ಲಿದ್ಯಾ ಸೂರ್ಯ? ಥೂ, ನಿನ್ ಜನ್ಮಕ್ಕೆ ಹೋಗೋ. ತಗೊಳ್ಳಿ ನೋಟು, ಎಲ್ರು ಹಾಕಿ ನಮ್ಗೆ ಓಟು. ಮತ್ತೆ ಈ ವಿಡಿಯೋನಲ್ಲಿ ಯಾರ್ ಕಮೆಂಟ್ಗೆ 0 ಲೈಕ್ ಬರುತ್ತೋ ಅವ್ರಿಗೆ ಒಂದ್ ಬಿಟ್ ಕಾಯಿನ್, ಒಂದ್ ಪ್ಲೇಟ್ ಬೆಳ್ಳುಳ್ಳಿ ಕಬಾಬ್. ಮತ್ತೆ ನೆಕ್ಸ್ಟ್ MLA ಎಲೆಕ್ಷನ್ಗೆ ನಮ್ ಪಕ್ಷದಲ್ಲಿ ಒಂದ್ ಟಿಕೆಟ್ ಕೊಡ್ತೀವಿ 0 ಲೈಕ್ಸ್ ಬಂದಿರೋ ಕಮೆಂಟ್ಗೆ.
ಎಲ್ಲಾ ಕಮೆಂಟ್ಗೂ ಲೈಕ್ ಬೀಳ್ಬೇಕು, ಒಂದ್ ಕಮೆಂಟ್ ಮಿಸ್ ಆಗ್ಬಾರ್ದು, ಓಕೆನಾ?
ಇಲ್ಲಿ ಹಿಂದೆನೆ ಒಬ್ಬ ಎನಿಮಿ ಇದ್ದಾನೆ. ಓಪಿ ಹೆಡ್ ಶಾಟ್. ಇವತ್ತು ಏಕೆನಲ್ಲಂತೂ ಸೈಕಾಗಿ ಹೆಡ್ ಶಾಟ್ಸ್ ಬೀಳ್ತಾ ಇದೆ. ಕಿಲ್ ಎತ್ಬಿಡೋಣ ಇರೋ ಮಗ. ಇವನ್ ಯಾರು ದಬರ್ದಿಲ್ಲ ಈ ಸೈಡ್ ಇಂದ. ಅವನ್ಗೂ ಸ್ವಲ್ಪ ಡ್ಯಾಮೇಜ್ ಆಯ್ತು, ಆ ಸೈಡ್ ಹೋಗಿದ್ದಾನೆ. ಈ ಕಿಲ್ ಎತ್ಬಿಡೋಣ. 17 votes, sorry 17 kills ಆಯ್ತು. ಮತ್ತೆ ಆ ಸೈಡ್ ಫೈರ್ ಆಗ್ತಾ ಇದೆ. ಇನ್ನು ಎನಿಮೀಸ್ ಇದಾರೆ. ಇವನು ಅವಾಗ್ಲೇ ನಂಗೆ ಡ್ಯಾಮೇಜ್ ಕೊಟ್ಟವನು ಇಲ್ಲಿ ವಾಲ್ ಮಧ್ಯದಿಂದ ಹೊಡಿತಾ ಇದ್ರೆ ನನ್ ವಾಲ್ಗೆ ಬಿತ್ತು ಎಲ್ಲ. ಅವ್ನ್ ಬೇರೆಯವ್ರಿಗೆ ಹೊಡಿತಾ ಹೊಡಿತಾ ಹಂಗ ಹೋಗ್ಬಿಟ್ಟು ಅನ್ಸುತ್ತೆ. ಇವಾಗ ರಶ್ ಮಾಡಿ ನಾವು ಅವ್ನ್ ಹೊಡಿಯೋಣ. ನಾಕಾಗ್ ಬಿದ್ದಿದ್ದಾನೆ, ಅಲ್ಲೊಬ್ನಿದ್ದಾನೆ. ಫಸ್ಟ್ ನಾಕಾಗಿರೋ ಕಿಲ್ ಎತ್ಬಿಡೋಣ. ಅಯ್ಯೋ ಜಸ್ಟ್ ಮಿಸ್ಸು, ಅವನೇ ಎತ್ಕೊಂಡ್ಬಿಟ್ಟ. ಇವಾಗ ಹೋಗ್ ಅವ್ನ್ ಕಿಲ್ ಎತ್ತಾನ. ಇರೋ ಮಗ ಬಂದೆ. ಅಯ್ಯೋ ಈ ಸೈಡ್ ಬಂದ್ಬಿಟ್ಟಿದ್ದಾನೆ ಸಡನ್ ಆಗಿ ಸರ್ಪ್ರೈಸ್ ಅಟ್ಯಾಕ್ ಚಿಂದಿ ಹೆಡ್ ಶಾಟ್ ತಲೆಗೆ ಕುತ್ಕೊಳ್ತೀಯಮ್ಮು. ಹೆಂಗೋ ಇವನು ನಾಕಾದ ಕಿಲ್ ಎತ್ತಿದ್ದೀನಿ. 18 ಕಿಲ್ಸ್ ಆಗಿದೆ. ಮತ್ತೆ ಇಷ್ಟೊತ್ತು ಒಂದ್ 4-5 ಜನ ತರ ಕಮೆಂಟ್ ಕೊಟ್ಟಿದ್ದೀನಿ.
ಹೆಂಗೋ AI ಇಂದ ಒಂದ್ ಒಳ್ಳೆ ಯೂಸ್ ಸಿಕ್ತು ಅನ್ಎಂಪ್ಲಾಯ್ಮೆಂಟ್ ಬಿಟ್ಟು.
ಅದ್ರಲ್ಲಿ ಯಾರ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಅದು AI voice use ಮಾಡ್ಕೊಂಡ್ ಮಾಡಿರೋದು. ಇನ್ನು 12 ಜನ ಇದಾರೆ ಈ ಝೋನ್ ಅಲ್ಲಿ. 18 ಕಿಲ್ಸ್ ಆಗೋಗಿದೆ ಆಗ್ಲೇ. ಇಲ್ಲೇ ಒಬ್ನಿದಾನೆ ಇರೋ ಮಗ, ಬಂದ್ ಅವನೇ ವಾಲ್ ಹಾಕೊಂಡಿದ್ದಾನೆ. ಇವಾಗ ರಶ್ ಮಾಡಿ ಹೊಡಿಯೋಣ. ಒಂದ್ ಹೆಡ್ ಶಾಟ್ ಬಿತ್ತು, ಮತ್ತೆ ಬಾಡಿ ಶಾಟ್ಗೆ ಹೋಗ್ಬಿಟ್ಟ. 19 ಕಿಲ್ಸ್ ಆಯ್ತು. ತಗೋ ನೋಟು, ಹಾಕು ಓಟು. ಈ ತರ ನೋಟ್ಗೋಸ್ಕರ ನಿಮ್ ಓಟ್ನ ಮಾರ್ಕೊಳ್ಬೇಡಿ, ಅದು ನಿಮ್ಮ ಅಧಿಕಾರ. ಯೋಚನೆ ಮಾಡಿ, ಒಳ್ಳೆ ಲೀಡರ್ನ ಆಯ್ಕೆ ಮಾಡಿ. ಸರಿ ಸಾಕು ಈ ಪಾಲಿಟಿಕ್ಸ್ ಎಲೆಕ್ಷನ್ ಎಲ್ಲ. ಇವಾಗ ಕೊನೆ ಗೇಮ್ ಕಡೆ ಬಂದು ಸಾಕು ಈ ಎಲೆಕ್ಷನ್ ಪಾಲಿಟಿಕ್ಸ್ ಎಲ್ಲ. ಇವಾಗ ಗೇಮ್ ಕಡೆ ಬರೋದಾದ್ರೆ 19 ಕಿಲ್ಸ್ ಆಗೋಗಿದೆ ಆಗ್ಲೇ.
ಮತ್ತೆ ಹಂಗೆಲ್ಲ ರೌಂಡ್ ಹಾಕೊಂಡ್ ಬಂದೆ, ಯಾರು ಕಾಣಿಸಿಲ್ಲ. ಈ ಸೈಡ್ ಬರ್ತಿದಂಗೆ ಒಬ್ಬ ಕಾಣಿಸ್ದ, ಚಿಂದೆ ಹೆಡ್ ಶಾಟು ನಾಕಾದ. ಇವಂದು ಕಿಲ್ ಎತ್ ಬಿಡೋಣ. 20 ಕಿಲ್ಸ್ ಆಯ್ತು ಅಪ್ರೂಪಕ್ಕೆ. ಯಾವಾಗ್ಲೂ 18 19ಗೆ ಸ್ಟಾಪ್ ಆಗೋದು, ಇವತ್ತೇನೋ 20 ಕಿಲ್ಸ್ ಆಗೋಯ್ತು. ಇನ್ನೂ 6 ಜನ ಲೈವ್ ಇದ್ದಾರೆ, ಆದ್ರೆ ಯಾರು ಕಾಣಿಸ್ತಾನೆ ಇಲ್ಲ. ರೆಡ್ ಮಾರ್ಕ್ ಬರ್ತಾ ಇಲ್ಲ. ಇವಾಗ ರೆಡ್ ಮಾರ್ಕ್ ಬಂದ ಆ ಸೈಡು. ಅದೆಲ್ಲಿದ್ರು ದಬೂರ್ ಜಿಲ್ಲೆಗಳು ಇಷ್ಟೊತ್ತು. ಇಲ್ಲಿ ಮುಂದೆ ವಾಲ್ ಬಿದ್ದಿದೆ, ಮತ್ತೆ ಎನಿಮಿನೂ ಕಾಣಿಸ್ದ. ಅಲ್ಲಾಗ್ಲೇ ಫೈಟ್ ಮಾಡ್ತಾ ಇದ್ದಾರೆ. ನಾವಿಲ್ಲಿಂದ ಆರಾಮಾಗಿ ಕಿಲ್ ಚೋರಿ ಮಾಡ್ಕೊಳ್ಬಹುದು. ಇಬ್ರು ಫೈಟ್ ಮಾಡ್ತಾ ಇದ್ದಾರೆ. ಒಬ್ಬಂಗ್ ಫುಲ್ ಡ್ಯಾಮೇಜ್ ಬಿತ್ತು, ಮತ್ತೆ ಡ್ಯಾಮೇಜ್ ಬಿತ್ತು, ಕಿಲ್ಲೇ ಬಂದ್ಬಿಡ್ತು. ಓಪಿ ಹೆಡ್ ಶಾಟ್. ಆದ್ರೆ ಅವನನ್ನ ಯಾರು ನಾಕ್ ಮಾಡಿದ್ರು? ಅಯ್ಯೋ, ಕಿಲ್ಲೆ ಎತ್ತಾನ ಅನ್ನೋ ಅಷ್ಟೊತ್ತಿಗೆ ಯಾವನೋ ಕಿಲ್ಲೆ ಎತ್ಕೊಬಿಟ್ಟ. ಇಲ್ಲಿ ಇನ್ನೊಬ್ಬ ಇವಾಗ ಲ್ಯಾಂಡ್ ಆಗಿರೋ ಇವನು ಒಂದ್ ಹೆಡ್ ಶಾಟ್ ಬಿದ್ದಿದೆ, ಫುಲ್ ಡ್ಯಾಮೇಜ್ ಆಗಿದೆ. ಮತ್ತೆ ಆ ಸೈಡ್ ಇಂದ ಯಾರೋ ಫೈರ್ ಮಾಡಿದ್ರೆ ನಾಕಾದ. ಈ ಕಿಲ್ಲು ಎತ್ಬಿಡೋಣ. 22 ಕಿಲ್ಸ್ ಆಯ್ತು. ಇನ್ನಿಬ್ರಿದ್ದಾರೆ. ಒಬ್ಬ ಆ ಸೈಡ್ ಇಂದ ಫೈರ್ ಮಾಡ್ತಾ ಇದ್ದ, ಇಲ್ಲೇ ಕಾಣಿಸ್ದ. 63 ಹೆಡ್ ಶಾಟ್ ಬಿತ್ತು, ಮತ್ತೆ ವಾಲ್ ಹಾಕೊಂಡ್ಬಿಟ್ನಾ. ಇನ್ನಿಬ್ರಿದಾರೆ ಅಷ್ಟೇ, ಒಬ್ಬ ಅಲ್ಲಿದ್ದಾನೆ, ಇನ್ನೊಬ್ಬ ಎಲ್ಲಿದ್ದಾನೋ ಗೊತ್ತಿಲ್ಲ. ಇಲ್ಲಿ ವೆಂಡಿಂಗ್ ಮಿಷಿನ್ ಇದೆ, ವೆಸ್ಟ್ ಡ್ಯಾಮೇಜ್ ಆಗಿದೆ. ಲೆವೆಲ್ 4 ವೆಸ್ಟ್ ಇಸ್ಕೊಳ್ತೀನಿ. ಇನ್ನೊಬ್ನ ಸತ್ತೆ ಹೋಗ್ಬಿಟ್ನಾ, ಅವ್ ಅಲ್ಲೇ ಇದ್ದ, ಅವನೇ ಹೊಡ್ದ. ಇನ್ನು ಅವನೊಬ್ನಿದಾನ ಅಷ್ಟೇ, ಅವ್ನ್ ಹೊಡೆದ್ರೆ 23 ಕಿಲ್ಸ್ ಬೂಯ. ಬರ್ತಾ ಇದ್ದಾನೆ, ಊಕಂಗ್ ಹಾಕ್ಬಿಟ್ಟು ಬರ್ತಾ ಇದ್ದಾನ. ರಶ್ ಮಾಡ್ಬಿಟ್ಟು ಆರಾಮಾಗಿ ಹೊಡೆದೇ ಬಿಡೋಣ ಅವನಿಗೂ. ಇರೋ ಮಗ ಬಂದೆ, ಇವಾಗ ಬಾರೋ. ಇಲ್ಲಿ ಡ್ರಾಪ್ ಹಿಂದೆ ಇದ್ದಾನೆ ಅನ್ಸುತ್ತೆ. ಡ್ರಾಪ್ ಹಿಂದೆ ಇದ್ದಾನೆ, ಇನ್ನೂ ಊಕಂಗ್ ಆಗಿದ್ದಾನೆ. ಇವಾಗ ಊಕಂಗ್ ಹೋಯ್ತು, ಇನ್ನೇನ್ ರಶ್ ಮಾಡಿ ಆರಾಮಾಗಿ ಹೊಡೆದೇ ಬಿಡೋಣ. OP head shot 55 45 ತಲೆಗೆ ಕುಟ್ಕೊಳ್ದೇವು. ಮತ್ತೆ 23 ಕಿಲ್ಸ್ ಬೂಯಾ. ಸೊ ಗೈಸ್, ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಅಥವಾ ಗೇಮ್ ಪ್ಲೇ ಇಷ್ಟ ಆಗಿರೋ ವಿಡಿಯೋನ ಲೈಕ್ ಮಾಡಿ, ಮತ್ತೆ ಯಾರ್ ಕಾಮೆಂಟ್ರಿ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಚಾನಲ್ ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಬಟನ್ ನ ಕ್ಲಿಕ್ ಮಾಡಿ, ಅದ್ರ ಜೊತೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಹೊಸದಾಗಿ ಏನೋ ಟ್ರೈ ಮಾಡಿದೆ, ಅದೇ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋ ನಾನು ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.
ಜೈ ಶ್ರೀರಾಮ್.